Hi everyone, welcome back to the new vlog. So ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಮಕ್ಕಳು ಸ್ಕೂಲಿಗೆ ಹೋಗ್ಯಾರ. ಕ್ಲೈಮೇಟ್ ಭಾಳ ತಣ್ಣಗದ ಇವತ್ತು. ನೆಲದ ಮೇಲೆ ಕಾಲು ಉರ್ಲಿಕ್ಕಾಗಲ್ಲಾಗ್ಯದ. ಒಳಗೆ ಹೊರಗಂದ್ರೆ ಮಳೆ ಹೊಂಟದ ಹೊರಗೆ. ಇವರು ಕೆಲಸ ಚಾಲು ಆಗ್ಯದ, ಏನೋ ಸ್ನಾನ ಆಗಿಲ್ಲ, ಬಟ್ ಕೆಲಸ ಚಾಲು ಆಗ್ಯದ. ನನ್ನ ಸ್ನಾನ ಪೂಜಾ ಎಲ್ಲ ಆಯಿತು, ಟಿಫನ್ ರೆಡಿ ಮಾಡಕತ್ತೀನಿ. ಸೊ ವ್ಲಾಗ್ ಸ್ಟಾರ್ಟ್ ಮಾಡಿ ಆಮೇಲೆ ಟಿಫನ್ ಮಾಡಮು. ಆಮೇಲೆ ಏನು ಮಾಡ್ಲಾಗತ್ತೀನಿ, ಹೆಂಗೆ ಮಾಡ್ಲತ್ತೀನಿ ಅಂತ ಒಂದು ಸರ್ತಿ ನಿಮಗೆ ತೋರಿಸ್ಬೇಕು ಅನ್ನಿಸ್ತು. ಹೊಸದೇನೋ ಹೊಸ ಥರ ಮಾಡ್ಲಾಗತ್ತೀನಿ, ಹಾಗಾಗಿ ಚಲೋ ಬನ್ನಿರಿ ನೋಡಮ್ ಏನು ಮಾಡ್ತೀನಿ ಅಂತೆ. ದೇವ್ರ ಪೂಜೆ ಜೊತೆ ಗಣೇಶನ ಪೂಜೆನೂ ಆಗ್ಯದ. ಇಲ್ಲಿ ಇನ್ನೊಂದು ಏನು ಪ್ರಾಬ್ಲಮ್ ಬೆಂಗ್ಳೂರಾಗ ಅಂದ್ರೆ, ನಮ್ಮ ಕಡೆ ಸಿಗಂಗ ಪೂನಾ ಮುಂಬೈ ಥರ ಫಿನಿಶಿಂಗ್ ಇಲ್ಲಿ ಬರಲ್ಲ. ಗುಲ್ಬರ್ಗ ಕಡೆ ಮಸ್ತ್ ಸಿಗ್ತಾವೆ ಗಣೇಶ. ಇಲ್ಲೇನಂತಂದ್ರೆ ನಾವು ಮೊದಲೇ ಅಂಥವು ಬೇಕಂತಂದ್ರೆ, ಅಲ್ಲಿ ಸಿಗಂಗೆ ಇಲ್ಲೂ ಬೇಕಂತಂದ್ರೆ ಆರ್ಡ್ರ್ ಕೊಡ್ಬೇಕಾಗ್ತದ ಒಂದು ತಿಂಗಳ ಮೊದಲೇ, ಒಂದು ತಿಂಗಳ 1.5 ತಿಂಗಳ ಮೊದಲೇ ಆರ್ಡ್ರ್ ಕೊಟ್ರೆ ಅವಾಗ ಅಂಥವು ತರಿಸ್ಕೊಡ್ತಾರೆ ಅವರು. ಇಲ್ಲಾಂದ್ರೆ ಇಲ್ಲಿ ಏನು ಹೆಚ್ಚಾಗಿ ಮಣ್ಣಿನ ಗಣೇಶ ಇದ್ರ ಅದೇ ಚಲೋ, ಅದೇ ಒಳ್ಳೆಯದು. ಬಟ್ ಆ ಥರ ಫಿನಿಶಿಂಗ್ ಬೇಕು ಅನ್ನೋರು, ವರ್ಷಾನ್ಗಟ್ಲೆ ಇಟ್ಕೊಳ್ಳೋರು ಆ ಥರ ಇಷ್ಟಪಡ್ತಾರೆ. ಸೊ ನಾವು ವರ್ಷ ಪೂರ್ತಿ ಇಟ್ಕೋತೀವಿ ಮನ್ಯಾಗ ಗಣೇಶ ಯಾಕಂದ್ರೆ ನಮ್ಮ ಮಾವ ಅವ್ರಲಿಂದನೂ ಹಾಗೆ ಬಂದದ. ಇನ್ನೊಂದು ಏನಂದ್ರೆ ಮನ್ಯಾಗ ಯಾರೇ ಪ್ರೆಗ್ನೆಂಟ್ ಇದ್ದಾಗ ಆ ವರ್ಷ ನಾವು ಗಣೇಶ ಕಳ್ಸಲ್ಲ. ಸೊ ಇದು ಮೊದಲು ಹೇಳಿರ್ಬೇಕು ನಾವು ವ್ಲಾಗ್ನಾಗ. ಸೊ ಚಲೋ, ಇಷ್ಟು ಹೇಳ್ತಾ ಇವತ್ತಿನ ದಿನಚರಿ ಶುರು ಮಾಡೋಣ್ರಿ. ಏನೇನು ಆಗ್ತದೆ ಇವತ್ತು ಇಡೀ ದಿನದಾಗ ಅಂಥೇಳಿ ನೋಡೋಣ. ಸೊ ಇವು ಉದ್ದಿನ ಬ್ಯಾಳೆ ಅವ, ಮುಂಜಾನೆ ನೆನೆ ಇಟ್ಟಿನ. ಮುಂಜಾನೆ ಅಂದ್ರೆ ಒಂದು 2 ತಾಸು ಆಯಿತು ನೆನೆ ಇಟ್ಟು, ನೆನೆ ಇಟ್ಟಿನಿ. ಈಗ ಇದಕ್ಕೆ ರುಬ್ಕೋಬೇಕು ಇವು ಉದ್ದಿನ ಬ್ಯಾಳೆ. ಇದು ಉದ್ದಿನ ಬೇಳೆ ಹಿಟ್ಟದ ನೋಡ್ರಿ, ರುಬ್ಕೊಂಡಿನಿ. ಇದ್ರಾಗ ಏನು ಕಲಸಿಲ್ಲ, ಬರೇ ಉದ್ದಿನ ಬೇಳೆ ಹಿಟ್ಟದ. ನಿಮಗೆ ಬೇಕಾದ್ರೆ ಕರಿಬೇವು, ಆಮೇಲೆ ಕೊತ್ತಂಬರಿ, ಮೆಣಸಿನ್ಕಾಯಿ, ತೆಂಗು, ಹಸಿ ತೆಂಗು ಸಣ್ಣ ಕಟ್ ಮಾಡಿ, ಉಳ್ಳಾಗಡ್ಡಿ ಏನು ಬೇಕಾದ್ರೂ ಹಾಕೋಬೋದು. ಬಟ್ ನಾ ಏನೂ ಹಾಕ್ಲಾಗತ್ತಿಲ್ಲ, ಪ್ಲೇನ್ ಮಾಡ್ಲಾಗತ್ತೀನಿ. ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಒಂದು ಚುಟ್ಕಿ, ಒಂದು 2 ಚುಟ್ಕಿ ಇದು ಹಾಕ್ಕೊಂಡಿನಿ ಅಡುಗೆ ಸೋಡಾ. ಅದು ಬಿಟ್ಟರೆ ಮತ್ತೇನು ಹಾಕ್ಕೊಂಡಿಲ್ಲ ನೋಡ್ರಿ ಇದ್ರಾಗ. ಇದಕ್ಕೆಲ್ಲ ಎಣ್ಣೆ ಹಚ್ಕೊಂಡಿನಿ ನೋಡ್ರಿ. ಹಿಟ್ಟ ಚಲೋ ಕಲಿಸ್ಬೇಕು. ಉಪ್ಪು ಅದೆಲ್ಲ ಹಾಕಿದ್ಮೇಲೆ ಉಪ್ಪು ಆಮೇಲೆ ಸೋಡಾ ಹಾಕಿನಲ್ಲ, ಚಲೋ ಕಲಿಸ್ಕೋಬೇಕು. ನೀರು ಹಚ್ಕೊಂಡಿನ ಕೈಗೆ, ಈಗ ಸರಿಯಾಗಿ ಇದು ಮಾಡಿಕೊಂಡು ಯಾರಿಗೆ ವಡ ತಿನ್ಬೇಕೂ ಆಗಿರ್ತದ, ಆಮೇಲೆ ಆಯಿಲಿ ಫುಡ್ ಆಗ್ಬರಲ್ಲ ಅಂಥವ್ರಿಗೆ, ಯಾರು ಡಯಟ್ ಮಾಡ್ತಾರ ಅಂಥವ್ರಿಗೂ ಭಾಳ ಚಲೋ ಆತಾವ ಇವು. ಈ ಥರ ಇಟ್ಟು ನೋಡ್ರಿ, ಇವು ಬೇಯ್ಬೇಕೀಗ ಒಂದು 10 ನಿಮಿಷ, 10-15 ನಿಮಿಷ. ಇಡ್ಲಿ ಬೇಯಿಸ್ತೀವಲ್ಲ ಸೇಮ್ ಹಾಗೆ. ಸೊ ಫೈನಲಿ ಹಿಂಗಾಗಿರ್ತಾವ ಇಡ್ಲಿ ಆದಂಗೆ, ಬಟ್ ಟೇಸ್ಟು ಚಲೋನೇ ಇರ್ತದ. ಹಿಂಗೆ ಸಾಂಬಾರ್ನಾಗ ಡಿಪ್ ಮಾಡಿಕೊಂಡು ತಿನ್ನಬೇಕು ಅಷ್ಟೇ. ಹಾಗೆ ತಿಂದ್ರೆ ಚಲೋ ಆತ್ತಲ್ಲ. ಈ ಥರ ಪೀಸ್ ಪೀಸ್ ಮಾಡಿಕೊಂಡು ಮ್ಯಾಲೆ ಸಾಂಬಾರು ಡಿಪ್ ಮಾಡಿಕೊಂಡು, ಸಾಂಬಾರು ಚಲೋ ಆಗಿರ್ಬೇಕು ಸ್ಪೆಷಲಿ. ಒಂದು ಸ್ಪೂನ್ ತುಪ್ಪ, ಆಮೇಲೆ ಶೇಂಗಾ ಹಿಂಡಿ ಇಲ್ಲ ಚಟ್ನಿ ಪುಡಿ ಏನರ ಇತ್ತಂದ್ರೆ ಅದು ಹಾಕೊಂಡು ತಿನ್ನಬೇಕು, ಸೂಪರಾಗಿರ್ತದೆ ಟೇಸ್ಟ್. ಭಾಳ ದಿವಸ ಆಗಿತ್ತು ನಂದು ಸ್ಟಿಚಿಂಗ್ ಮಷಿನ್ ಹೊರಗೆ ತೆಗ್ದಿರಲಿಲ್ಲ. ಇನ್ನೊಂದು ಏನಂದ್ರೆ ನಾಜೂಕದ ಅದು, ಹಿಂಗೆ ರಫ್ ಆ್ಯಂಡ್ ಟಫ್ ಯೂಸ್ ಮಾಡೋಕ್ಕಾಗಲ್ಲ. ಫ್ಯಾಷನ್ ಮೇಕರ್ ಅಂತ ಅದೇ ಎಂಬ್ರಾಯ್ಡ್ರಿ ಇದೆಲ್ಲ ಬರ್ತದೆ, ಪಿಕೋ ಫಾಲ್ ಮಾಡ್ಬೋದು. ಯಾವುದಾದ್ರೂ ಮಕ್ಕಳ ಬಟ್ಟೆ ಹೊಲಿಗೆ ಬಿಚ್ಚಿದ್ರ ಏನಾದರೂ ಎಮರ್ಜೆನ್ಸಿಗೆ ಸ್ಟಿಚ್ ಮಾಡೋಕಂತ ತೊಗೊಂಡಿನಿ. ನಮ್ಮ ಯಜಮಾನ್ರು 6th anniversary ಕೊಡ್ಸ್ಯಾರ ಮೇ ಬಿ. ಅದು ಇನ್ನೂ ಹಾಗೆ ಇಟ್ಟಿದ್ದ ತಂದ್ಮೇಲೆ ಒಟ್ಟ ಯೂಸ್ ಮಾಡಿಲ್ಲ. ಈಗ ಇವತ್ತಿನ ದಿವಸ ಅಂದ್ರೆ ಈ ಮನೆಗೆ ಬಂದ್ಮೇಲೆ ಹಾಗೆ ಇಟ್ಟಿನಿ. ಸಿಂಗರ್ ಕಂಪ್ನಿದು ನೋಡ್ರಿ, ಸಿಂಗರ. ಏನಂದ್ರೆ ಆಯಿಲ್ ಹಾಕಿಟ್ಟಿನಿ, ಆಯಿಲ್ ಬಿಡ್ಬೇಕಲ್ಲ ಪ್ರತಿ ಸಲ ಯೂಸ್ ಮಾಡೋತಿ. ನನ್ನ ಫ್ರೆಂಡ್ ಒಬ್ರು ಇದ್ರಲ್ಲಿ, ನಾವು ಮೊದಲಿದ್ದಲ್ಲಿ ಅವ್ರ ಮನ್ಯಾಗ ಮಷಿನ್ ಮೊದಲು ಹಿಡಿದು ಇತ್ತು. ಸೊ ಅವ್ರು ಹೇಳಿದ್ರು ನನಗೆ ಪ್ರತಿ ಸಲ ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಒಂದು ಡ್ರಾಪ್ ಆಯಿಲ್ ಬಿಟ್ಟು ಆಮೇಲೆ ಯೂಸ್ ಮಾಡಬೇಕು, ಅಂದ್ರೆ ಮೇಂಟೆನೆನ್ಸ್ ಚಂದ ಇರ್ತದಂತ ಅದ್ರದ್ದು, ಭಾಳ ದಿನ ಬಾಳ್ಕೆ ಬರ್ತಾವೆ ಯಾವುದೇ ಸಾಮಾನಲ್ಲಿ, ಇಲ್ಲಾಂದ್ರೆ ಸೌಂಡ್ ಬರ್ತಾವ, ಇಲ್ಲಾಂದ್ರೆ ಹಾರ್ಡ್ ಆತಾವ ಅಂಥೇಳಿ ಹೇಳಿದರು. ಸೊ ಅದಕ್ಕೆ ತೆಗೆದು ಆಯಿಲ್ ಬಿಟ್ಟು ಇಟ್ಟಿನಿ, ಈಗ ಯೂಸ್ ಮಾಡಬೇಕು. ಏನೋ ಸ್ವಲ್ಪ ಹೊಲ್ಗೆ ಹಾಕೊಳ್ಳೋದ, ಸ್ಟಿಚ್ ಮಾಡೋದ ಸ್ವಲ್ಪ. ಸೊ ಹಾಗೆ ನಿಮಗೂ ತೋರಿಸ್ತೀನಿ ಅದು ಏನು ಕಂಡೀಷನ್ದಾಗದ ಅಂಥೇಳಿ. ಇನ್ನೊಂದು ಏನಂದ್ರೆ ಒಂದು ಲೈಟ್ ಇತ್ತು ಅದಕ್ಕೆ ತೆಳಗೆ ಸಣ್ಣದು, ಆ ಬಲ್ಬ್ ಹೋಗ್ಯದ, ಅದು ಬಲ್ಬ್ ಹಾಕ್ತಾರೇನು ಕೇಳಬೇಕು, ನೋಡಿ ಹಾಕ್ಸ್ಕೊಂಬರ್ಬೇಕು. ಇವತ್ತು ಬೆಂಗ್ಳೂರಿಗೆ ಬಂದ್ಮೇಲೆ ಒಂದು ವರ್ಷ ಅಲ್ಲಿಗೆ ಬಂತು, ತೆಗ್ದಿಲ್ಲ. ನಡ್ಬರ್ಕ್ ಯಾವಾಗ ಒಂದು ಸರ್ತಿ ತೆಗ್ದಿದ್ದ, ಇವತ್ತೇ ತೆಗ್ದೀನಿ. ಮತ್ತು ಅದು ಬಿಟ್ರೆ ನೋಡೋಣ ಯಾವ ಕಂಡೀಷನ್ದಾಗದ ಅಂಥೇಳಿ ಹೇಳ್ತೇನೆ ನಿಮಗೆ.
Later.
ಬಿಸಿದು ಬೇಡ್ತಿ ಯಾವಾಗಾರೆ, ಮತ್ತು ಅದಕ್ಕೆ ಬಿಸಿದು ಕೊಟ್ಟಿನಿ. ಇನ್ನೊಂದು ಹೊರಗೆ ತಣ್ಣಗದಲ್ಲಮ್ಮ, ತಣ್ಣಂದು ಹೆಂಗೆ ಕುಡಿದ್ರೆ ಹೆಂಗೆ ಇದಾಗ್ತದೆ ಹೇಳು.
ಅಲ್ಲ, ಎಷ್ಟೊತ್ತಿತ್ತು ಅಂದ್ರೂ ತಣ್ಣಗ.
ಅಣ್ಣಾಗ ಹೊಟ್ಟೆ ಸರಿ ಇಲ್ಲ, ಊಟ ಮಾಡಿಲ್ಲ. ನೀ ಯಾಕೆ ಊಟ ಬೇಡಲಾಗತ್ತಿದ್ದಿ?
ತಿಂದನಲ್ಲ.
ತಿಂದಿ, ಆಮೇಲೆ ಎಷ್ಟು ಫೋರ್ಸ್ ಮಾಡಿದ್ಮೇಲೆ. ಮೊದ್ಲು ಯಾಕೆ ಒಲ್ಲಂದಿ?
ನಂಗೆ ಸೇರ್ತಿಲ್ಲ.
ಸೇರ್ತಿಲ್ಲ.
ಹ್ಞೂ.
ಮುಗಿಸ್ ಜಲ್ದಿ ಜಲ್ದಿ, ಟೈಮ್ ಅಲ್ಲತ್ತದಮ್ಮ. ಹಿಂಗಾಗೆ ಅರ್ಧ ನಿದ್ದೆ ಆಗಲ್ಲ ನಿಮಗೆ ರಾತ್ರಿ. ಸುನ್ಸಾನ್ ಆಗ್ಯದ ನೋಡ್ರಿ, 10:30ಗೆ ಯಾರು ಕಾಣಿಸಲಾಗ್ಯಾರ. ಮೇನ್ ರೋಡಿಗೆ ಇರ್ತಾರ, ಬಟ್ ಇಲ್ಲಿ ಯಾರು ಕಾಣಿಸಲಾಗ್ಯಾರ.
ಇನ್ನೊಂದೇನಂದ್ರೆ ಇದು ಮಾವಿನ ಎಲೆ ಎಲ್ಲ ಉದುರಿ ಹೋಗ್ಯಾವ, ಬಟ್ ಹತ್ಯದ ಗಿಡ ಹತ್ತಿಲ್ಲ ಅಂತ ಏನಿಲ್ಲ. ಈಗ ಆದ್ರೆ ಎಲೆ ಎಲ್ಲ ಉದುರಿ ಹೋಗ್ಯಾವ, ಯಾಕಂತ ಗೊತ್ತಾಗಲ್ಲ ನನಗೂ. ಇದು ಚಲೋ ಅದ, ಇದು ಚಲೋ ಅದ, ಇದಕ್ಕೇನಾಗಿಲ್ಲ, ಇದು ಹೆಲ್ದಿ ಅದ. ಬಟ್ ಇದೇ ಯಾಕೋ ಹಿಂಗೆ ಅಲ್ಲತ್ತದ, ಯಾಕಂತ ಕಂಡುಹಿಡಿಬೇಕಿದು. ಆದ್ರೆ ಇನ್ನೊಂದು ಏನಂದ್ರೆ ಪ್ರಾಬ್ಲಮ, ಅದೆಲ್ಲರ ಹಚ್ಬೇಕಂತಾರ, ಅಲ್ಲಿ ಹಚ್ಚಲಿಕ್ಕೆ ಎಲ್ಲಿ ಜಾಗ ಇಲ್ಲ. ಯಾಕಂದ್ರೆ ಇದು ದೊಡ್ಡ ಗಿಡ ಆತವಲ್ಲ ಇವೆಲ್ಲ, ಮಾವಿನ ಗಿಡ ಬೇವಿನ ಗಿಡ ಎಲ್ಲ ದೊಡ್ಡ ದೊಡ್ಡ ಗಿಡಗಳು ಇವು. ಇವಕ್ಕೆಲ್ಲ ಪಾಟ್ನಾಗ ಹಚ್ಚರ್ ನಡೆಯಲ್ಲ, ಅಂದ್ರೆ ಕೆಳಗೆ ಹಚ್ಬೇಕು ನೆಲದಾಗ. ಹಚ್ಚಲಿಕ್ಕೆ ಎಲ್ಲಿ ಜಾಗ ಇರ್ಲಾರ್ದಕ್ಕೆ ಅಷ್ಟೇ ಇಟ್ಕೊಂಡು ಕುಂತೀನಿ, ನೋಡ್ಬೇಕಿನ ಅಂಥೇಳಿ. ಯಾರ್ದಾರ ನಮ್ಮವ್ರದ್ದು ಅಂಥೇಳಿ ಜಾಗ ಇದ್ರೆ ಅಲ್ಲಿ ಒಯ್ದು ಹಚ್ಲಿಕ್ಕೆ ಬರ್ತದ, ನೋಡ್ಬೇಕಾದ್ರೆ ಒಣಗಬಾರ್ದು ಅಷ್ಟೇ. ಒಣಗಲಿಲ್ಲ ಅಂದ್ರೆ ಅಷ್ಟೇ ಚಲೋ, ಕೈಲೇ ಕೊಟ್ಟರೆ ಏನು ಬೇಜಾರಾಗಲ್ಲ, ಬಟ್ ಒಣಗ್ತಂದ್ರೆ ಭಾಳ ಬೇಜಾರಾಗ್ತದೆ ಗಿಡ. ಜ್ವರ ಇಲ್ಲ, ಆದ್ರೆ ಮಲ್ಕೊಳ. ಮುಗೀತಾ?
ಸಾಕು.
ಸಾಕಿಲ್ಲ, ಕುಡಿ ಅದಿಷ್ಟು.
ಅಜ್ಜಿ ಬನಸ್ತ ಸಾಕು.
ಹ್ಞೂ, ನಡಿ ಮಲ್ಕೊ ನಡಿ. ಹ್ಞೂ, ಪ್ಯಾಕ್ ಮಾಡೋದೆಲ್ಲ ಬ್ಯಾಗ್ ಇಲ್ಲೇ ಇಟ್ಕೊಂಡು ಕೂಡ್ತೀರಲ್ಲ. ಜಲ್ದಿ ಜಲ್ದಿ ಪ್ಯಾಕ್ ಮಾಡು, ನಡಿ ಮಲ್ಕೊಳ್ಳೋ ನಡಿ. ಡೈರಿ ಸಿಗ್ನೇಚರ್ ಮಾಡ್ಬೇಕಾ?
ಹ್ಞೂ.
ಹಾಂ, ತಾ ಪಟ್ಟಂತ. ರಾತ್ರಿ 10:15 ಆಗ್ಯದ ನೋಡ್ರಿ. ಊಟ ಅದೆಲ್ಲ ಆಗ್ಯದ. ಶ್ರೇಯಸ್ ಯಾಕೋ ಸ್ವಲ್ಪ ಊಟ ಸೇರಲಾಗ್ಯದಂತ ಇವತ್ತು. ನಿನ್ನೆನೂ ಸರಿಯಾಗಿ ಊಟ ಮಾಡಿಲ್ಲವ, ಯಾಕೋ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದಾರ, ಗ್ಯಾಸ್ಟ್ರಿಕ್ ಅಂತ ಹೇಳ್ಯಾರ. ಟೈಮಿಗೆ ಸರಿಯಾಗಿ ಊಟ ಮಾಡ್ಲಾರ್ದಕ್ಕಿದು. ಇನ್ನೊಂದು ಏನಂದ್ರೆ ಮಕ್ಕಳು ಭಾಳ ಚೂಸಿ ಇರ್ತಾವೆ, ಅದು ಯಾಕೆ ಮಾಡಿದೆಮ್ಮ, ಇದು ಯಾಕೆ ಮಾಡಿದೆಮ್ಮ, ಅದು ಯಾಕೆ ಕಟ್ಟಿದೆಮ್ಮ, ಇದು ಯಾಕೆ ಕಟ್ಟಿದೆಮ್ಮ, ಹಂಗೆ ಅನ್ನೋದ್ರಾಗೆ ಊಟ ಸ್ಕಿಪ್ ಮಾಡಿರ್ತಾರೆ. ಸೊ ಅದರದ್ದೇ ಅಸರಿದು. ಇನ್ನು ಈಕಿಂದ ಹೋಮ್ವರ್ಕ್ ಆಗಿಲ್ಲ, ಬರ್ಲಿಕತ್ತಾಳ. ನೀವು ಮಷಿನ್ ತೋರಿಸಿದ್ದ, ಮಷಿನ್ ಅಂತೂ ಮುಟ್ಲಕ್ಕೆ ಆಗಲಿಲ್ಲ ನನಗೆ ಇಡೀ ದಿವಸ. ನಡೆಸಿ ನೋಡ್ಬೇಕಂತ ಅಂದ್ಕೊಂಡಿದ್ದ, ಬಟ್ ಆಲಿಲ್ಲ ಬೇರೆ ಕೆಲಸದಾಗ. ಇನ್ನೊಂದು ಏನಂದ್ರೆ ಬೆಳಗ್ಗೆಯಿಂದ ಮಳೆ ಸ್ಟಾರ್ಟ್ ಆಗಿದ್ದು ಇನ್ನೂ ನಡ್ಬರ್ಕ್ ಒಂದು 5-10 ನಿಮಿಷ ನಿಂತಿರ್ಬೇಕಷ್ಟೇ, ಇನ್ನೂ ಹೊಂಟದ ಮಳೆ ಕಂಟಿನ್ಯೂ. ಈಗ ಹೋಗಿ ಮಲ್ಕೊಳ್ಳೋದ ಮುಗೀತಿಲ್ಲಮ್ಮ ಅಂತ ಕೇಳಕತ್ತೀನಿ, ಇನ್ನೂ ಮುಗಿಯಲೇ ಆಗ್ಯದ ಆಕಿಂದು. ಅವಾಗಿಂದ ಬರ್ಲಿಕತ್ತಾಳ ಬರ್ಲಿಕತ್ತಾಳ, ಅದಕ್ಕೆ ಆಕೆ ಒಬ್ಬಾಕೆ ಆತಾಳ ಅಂಥೇಳಿ ನಾನು ಇಲ್ಲೇ ಕುಂತೀನಿ. ಅವ್ರದ್ದು ಇನ್ನೂ ಕೆಲಸ ನಡ್ದ ನಮ್ಮ ಯಜಮಾನ್ರದ್ದು, ಅವ್ರದ್ದು ಇನ್ನೂ ಕಾಲ್ನಾಗೆ ಹರ ಮುಗ್ದಿಲ್ಲ. ಶ್ರೇಯಸ್ ಒಬ್ಬ ಮಲ್ಕೊಂಡಾನ ಈಗ ಸದ್ಯಕ್ಕೆ. ನನಗೂ ನಿದ್ದೆ ಹೊಂಟದ, ಚಳಿ ಅನ್ಸ್ಲತ್ತದ, ಯಾಕಂದ್ರೆ ತಣ್ಣಗೆ ಬಿದ್ದದಲ್ಲ ಪೂರಾ ಚಳಿ ಅನ್ಸ್ಲಕತ್ತದ.
ಜಲ್ದಿ ಮುಗಿಸ್ ಹೋಗ್ಬೇಕು ಈಗ. Good morning. ನಿನ್ನೆ ವಿಡಿಯೋ ಎಂಡಿಂಗ್ ಕೊಡೋಕ್ಕಾಗಿಲ್ಲ ನನಗೆ, ಲೇಟ್ ಆಗಿತ್ತಲ್ಲ, ಹಾಗೆ ಮಲ್ಕೊಂಬಿಟ್ಟ. ಇವನಿಗೆ ಹುಷಾರಿಲ್ಲ, ನಿನ್ನೆ ಹೇಳಿದ್ನಲ್ಲ, ಸ್ಟಮಕ್ ಪೇನ್ ಅಲ್ಲಾಗತ್ತಾನ, ಸ್ವಲ್ಪ ಹೋಗಲಿಲ್ಲ ಅವ ಸ್ಕೂಲಿಗೆ, ತ್ರಾಸ ಆಗ್ಲಗತ್ತ ಅಂತ ಹೇಳಿ ಇವತ್ತು ಆಬ್ಸೆಂಟನ. ಇವತ್ತು ಸ್ಕೂಲ್ ಬಿಡಲ್ಲ, ಬಟ್ ಇವತ್ತು ಹಂಗೆ ಇರೋದ್ರಲ್ಲಿಂದ ಹೋಗಿಲ್ಲ ಅವ. ಎಲ್ಲರಿಗೆ ಭಾಳ ಮಂದಿ ಮಕ್ಳಿಗೆ ಆಲಾಗತ್ತಂತ. ಈಗ ಸ್ವಲ್ಪ ಕೇರ್ ತೊಗೋಬೇಕು, ನೀರು ಕಾಸು ಕುಡಿಬೇಕು, ಸ್ವಲ್ಪ ಎಲ್ಲ ಭಾಳಷ್ಟು ಕೇರ್ ತೊಗೋಬೇಕಾಗ್ತದ. ಯಾಕಂದ್ರೆ ರೇನಿ ಸೀಸನ್ ಎಲ್ಲ, ಸೊ ಹಾಗಾಗಿ ಭಾಳ ಹುಷಾರ್ಲಿಂದ ಇರಬೇಕು. ಕೆಲಸದ ಆಂಟಿ ಬಂದಾರ, ಕೆಲಸ ಮಾಡ್ಲಾಗತ್ತಾರ. ಸಮೃದ್ಧಿ ಸ್ಕೂಲಿಗೆ ಹೋಗಾಳ. ಸೊ ನಾವೆಲ್ಲ <clears throat> ಎದ್ದು ಕುಂತೀವಿ. ಈಗ ಅವ್ರ ಅಪ್ಪ ಎದ್ದ ತಕ್ಷಣ ಹಾಸ್ಪಿಟ್ಲಿಗೆ ಕಳಿಸ್ಬೇಕು ಜರ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಚಹಾ ಕುಡಿಬೇಕು ಈಗ, ಚಹಾ ಮಾಡ್ಲಿಕ್ಕೆ ಇಟ್ಟೀನಿ, ಚಹಾ ಕುಡಿತೀವಿ. ನೀವು ಚಹಾ ಮಾಡ್ಕೊಂಡು ಕುಡೀರಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಸಿಗೊಂಡ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.